ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರು ಒಂದು ಸುದ್ದಿಯನ್ನು ಹೇಳಿ ಇಡೀ ದೇಶದಲ್ಲಿ ಹಲ್ಚಲವನ್ನು ಚಲಿಸಿದ್ದಾರೆ. ಅದು ಅಂದರೆ ಜಗತ್ ಪ್ರಸಿದ್ಧವಾದಂಥ ಆಂಧ್ರದಲ್ಲಿರುವಂಥ ತಿರುಪತಿಯ ವೆಂಕಟೇಶ್ವರ ದೇವಸ್ಥಾನದ ಲಡ್ಡು ಪ್ರಸಾದದ ಸಂಬಂಧಪಟ್ಟ ಹಾಗೆ ಲಡ್ಡುವಿನಲ್ಲಿ ಶುದ್ಧವಾದಂಥ ತುಪ್ಪ ಬಳಸದೆ ಗೋಮಾಂಸದ ಕೊಬ್ಬು, ಹಂದಿ ಕೊಬ್ಬು, ಮೀನಿನ ಎಣ್ಣೆ ಇದನ್ನು ಉಪಯೋಗಿಸಿದ್ದಾರೆ ಅಂತನ್ನುವಂಥದ್ದು ಹಿಂದಿನ ಸರ್ಕಾರ ಜಗನ್ ರೆಡ್ಡಿ ಮಾಜಿ ಮುಖ್ಯಮಂತ್ರಿ ಅವರ ಸರ್ಕಾರದ ಮೇಲೆ ಆರೋಪವನ್ನು ಮಾಡಿದ್ದಾರೆ. ಇದು ಸಣ್ಣ ಆರೋಪ ಅಲ್ಲ, ಬಹಳ ಗಂಭೀರವಾದಂತಹ ಆರೋಪ ಇದು. ಮತ್ತು ಒಂದು ಗುಜರಾತಿನ ಪ್ರಯೋಗಾಲಯದ ಒಂದು ವರದಿಯನ್ನು ಕೂಡ ಬಹಿರಂಗಗೊಳಿಸಿದ್ದಾರೆ, ಅಂದರೆ ದಾಖಲೆಯನ್ನು ಕೂಡ ಬಹಿರಂಗಗೊಳಿಸಿದ್ದಾರೆ. ಸೊ ಹೀಗಾಗಿ ಇದು ಮೇಲ್ನೋಟದಲ್ಲಿ 100ಕ್ಕೆ 100 ಜಗನ್ ರೆಡ್ಡಿ ಮಾಜಿ ಮುಖ್ಯಮಂತ್ರಿಯ ಸರ್ಕಾರದ ಅವಧಿಯಲ್ಲಿ ನಡೆದಂಥ ಘೋರ ಅಪರಾಧ ಇದು, ಅಕ್ಷಮ್ಯ ಅಪರಾಧ ಇದು. ಸೊ ಇದನ್ನು ಎಂದೂ ಯಾವತ್ತಿಗೂ ಕೂಡ ಹಿಂದೂ ಸಮಾಜ ಅಷ್ಟೇ ಅಲ್ಲ, ತಿರುಪತಿಯ ತಿಮ್ಮಪ್ಪ ಕೂಡ ಕ್ಷಮಿಸಲಾರದಂಥ ಅಪರಾಧವನ್ನ, ತಪ್ಪವನ್ನ ಇವತ್ತು ಅವರು ಮಾಡಿದ್ದಾರೆ. ಕೋಟ್ಯಾಂತರ ಲಕ್ಷ ಲಕ್ಷ ಕೋಟಿಗಟ್ಟಲೆ ಇವತ್ತು ಅಲ್ಲಿ ಭಕ್ತಾದಿಗಳು ಬರ್ತಾರೆ. ಬರೀ ಆಂಧ್ರ ಪ್ರದೇಶ, ಕರ್ನಾಟಕ ಅಥವಾ ಸುತ್ತಮುತ್ತಲಿನ ರಾಜ್ಯ ಅಷ್ಟೇ ಅಲ್ಲ, ಇಡೀ ದೇಶದಿಂದ ಬರ್ತಾರೆ, ಜಗತ್ತಿನಿಂದ ಬರ್ತಾರೆ. ಸೊ ಅಂಥ ಪವಿತ್ರ ಪುಣ್ಯಕ್ಷೇತ್ರ, ನಂಬಿಕೆ ವಿಶ್ವಾಸ ಇದ್ದಂಥ, ಭಕ್ತಿ ಭಾವನೆಗಳ ತುಂಬಿ ತುಳುಕ್ತಾ ಇರುವಂಥ ಆ ಪುಣ್ಯಕ್ಷೇತ್ರದ ಪ್ರಸಾದದಲ್ಲಿ ಇವತ್ತು ಇಂಥ ಒಂದು ದ್ರೋಹ ಮಾಡಿದ್ದಾರೆ ಅಂತಂದ್ರೆ ಇದನ್ನ ಕ್ಷಮಿಸಕ್ ಸಾಧ್ಯನೇ ಇಲ್ಲ. ಸೊ ಇಂಥ ಒಂದು ಘೋರ ಅಪರಾಧ ಮಾಡಿದಂಥವ್ರು ಯಾರ್ಯಾರಿದ್ದಾರೋ ಅವರನ್ನ ಎನ್ಕೌಂಟರ್ ಮಾಡಬೇಕು. ಈ ರೀತಿಯ ಕ್ರಿಮಿನಲ್ ಇದು.
ಕ್ರಿಮಿನಲ್ ಅಪರಾಧ ಇದು. ಒಂದು ಹಿಂದೂಗಳ ನಂಬಿಕೆ, ವಿಶ್ವಾಸ, ಇದಕ್ಕೆ ಆಘಾತ ಮಾಡುವಂಥ ಅಥವಾ ಪ್ರಸಾದ ಅನ್ನುವಂತಹ ಪವಿತ್ರವಾದಂಥ ಆ ಒಂದು ವಸ್ತುವಿಗೆ ಕಲಂಕ ತಂದಂಥ ಇವತ್ತು ಆ ಸರ್ಕಾರದ ಯಾರ್ಯಾರು ತಪ್ಪಿತಸ್ಥರಿದಾರೋ ಅವರ ಮೇಲೆ ಬರೇ ಇವತ್ತಿನ ಕೋರ್ಟಿನ ಸೆಕ್ಷನ್ಗಳ ಹಾಕಿದರೆ ಸಾಲುವುದಿಲ್ಲ, ಕಠಿಣ ಕ್ರಮ ತಗೊಳ್ತೀವಿ ಅಂತ ಹೇಳಿ ಇವತ್ತಿನ ಮುಖ್ಯಮಂತ್ರಿಗಳು ಬೇರೆ ಬೇರೆಯವರು ಏನು ಹೇಳ್ತಾರಲ್ಲ, ಅದು ಬರೀ ಹೇಳಿದ್ರೆ ಆಗೋದಿಲ್ಲ. ಇದು ಬಹಳ ದೊಡ್ಡ ಅಪರಾಧವನ್ನ, ಘೋರ ಅಪರಾಧವನ್ನ ಮಾಡಿದರೆ ನಾಳೆ ತಿಳ್ಕೊಳ್ಳಿ, ಇದೇ ಲಡ್ಡುವಿನಲ್ಲಿ ವಿಷ ಹಾಕಿದ್ರೆ, ಇದೇ ಲಡ್ಡುವಿನಲ್ಲಿ ಸ್ಲೋ ಪಾಯ್ಸನ್ ಹಾಕಿದ್ರೆ, ಹಾಕುವಂತಹ ನೀಚ ಬುದ್ಧಿ ಪ್ರವೃತ್ತಿ ನಿಶ್ಚಿತವಾಗಿ ಇವತ್ತಿನ ಈ ರಾಜಕಾರಣಿಗಳಲ್ಲಿದೆ. ಇವತ್ತು ಈ ಘೋರ ಅಪರಾಧ ಮಾಡಿದಂತಹ ಸರ್ಕಾರದ ಆ ವ್ಯಕ್ತಿ, ಪ್ರಮುಖ ವ್ಯಕ್ತಿ, ಮಾಜಿ ಮುಖ್ಯಮಂತ್ರಿ ಹೀನಾಯವಾಗಿ ಸೋತಿದ್ದಾರೆ, ಸೋಲಿಸಿದ್ದಾರೆ, ಹೀನಾಯವಾಗಿ, ಅತ್ಯಂತ ಹೀನಾಯವಾಗಿ ಸೋಲಿಸಿದ್ದಾರೆ. ಇದು ಹಿಂದೂ ಸಮಾಜ ತಿರುಪತಿ ತಿಮ್ಮಪ್ಪನ ಶಾಪ ಅಂತ ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಸೊ ಈಗ ಚಂದ್ರಬಾಬು ನಾಯ್ಡು ಆಗಲಿ, ಪವನ್ ಕಲ್ಯಾಣ್ ಆಗಲಿ, ಬಹಳ ಒಳ್ಳೆ ಇವತ್ತು ಆಂಧ್ರ ಪ್ರದೇಶದಲ್ಲಿ ಆದಂಥ ಮತಾಂತರದ ಸಂಬಂಧಪಟ್ಟಾಗಿರ್ಬೋದು, ಇಸ್ಲಾಮೀಕರಣ ಸಂಬಂಧಪಟ್ಟಂತಹದಿರ್ಬೋದು, ಅದನ್ನೆಲ್ಲವನ್ನು ಶುದ್ಧೀಕರಣ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಜಗತ್ ಪ್ರಸಿದ್ಧವಾದಂಥ ತಿರುಪತಿ ತಿಮ್ಮಪ್ಪನಲ್ಲಿ ಆದಂಥ ಘೋರ ಅನ್ಯಾಯ, ಅಪರಾಧ ಇದನ್ನ ತೊಳೆಯೋ ಸಲುವಾಗಿ ಅವರು ಮಾಡುವಂತಹ ಕೃತ್ಯಕ್ಕೆ ಸಂಪೂರ್ಣವಾಗಿ ಹಿಂದೂ ಸಮಾಜ ಬೆಂಬಲಿಸುತ್ತೆ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಅವರ ಈ ಧೈರ್ಯಕ್ಕೆ ನಾವೆಲ್ಲರೂ ಕೂಡ ಬೆಂಬಲಿಸಲೇಬೇಕು. ಸೊ ನಾನು ಚಂದ್ರಬಾಬು ನಾಯ್ಡು ಮತ್ತು ಪವನ್ ಕಲ್ಯಾಣ್ ಅವರಿಬ್ಬರಿಗೂ ನಾನು ಹೇಳ್ತಾ ಇದ್ದೀನಿ, ಇವತ್ತು ಬರೇ ವರದಿಯನ್ನು ಬಹಿರಂಗ ಮಾಡಿದೀವಿ ಅಥವಾ ಅಲ್ಲಿದ್ದಂಥ CEO ಅನ್ನು ಸಸ್ಪೆಂಡ್ ಮಾಡಿದೀವಿ, ಇನ್ಯಾರನ್ನೋ ಕೇಸ್ ಹಾಕಿದೀವಿ ಅಂತ ಅನ್ನೋದು ಅಷ್ಟೇ ಸಾಲದು. ಇಡೀ ಆ ತಿರುಪತಿಯ ತಿಮ್ಮಪ್ಪನನ್ನ ಶುದ್ಧೀಕರಣ ಮಾಡಿ, ಗೋಮೂತ್ರವನ್ನು ಸಿಡಿಸಿ, ಇಡೀ ಆ ಪವಿತ್ರತೆಯನ್ನು ಮತ್ತೆ ಪುನಃ ಪ್ರತಿಷ್ಠಾಪನೆ ಮಾಡಬೇಕು ಅಂತನ್ನುವಂಥದ್ದು ನಾನು ಆಗ್ರಹವನ್ನ ಮಾಡ್ತಾ ಇದ್ದೀನಿ.